ನಾನು ಆಶಾ ಸುಭಾಷ್ ತಳವಾರ್ ಅಂತ ಅರ್ಬಾವಿ ಕ್ಷೇತ್ರದ ಮುಡಲ್ಗಿ ತಾಲೂಕಿನ ಮುಡಲಗಿಯ ನಿವಾಸಿಯಾಗಿದ್ದೇನೆ ನಾನು ಗೃಹಲಕ್ಷ್ಮಿ ಬಗ್ಗೆ ಮಾತಾಡಕ್ಕೆ ಇಷ್ಟಪಡ್ತೀನಿ ಯಾಕಂದ್ರೆ ತಿಂಗಳ ತಿಂಗಳ ಎರಡ್ ಸಾವಿರ ರೂಪಾಯಿ ಹಣವನ್ನು ಲಕ್ಷ್ಮೀ ಹಣವನ್ನು ಹತ್ತು ಕಂತ ಕೂಡಿಟ್ಟು ಇಪ್ಪತ್ತು ಸಾವಿರ ರೂಪಾಯಿ ಬಟ್ಟೆಯನ್ನು ತೊಗೊಂಡ್ಬಂದು ಮನೇಲಿ ಬಟ್ಟೆ ವ್ಯಾಪಾರ ಇದ್ದೀವಿ ಅದರಿಂದ ನಮಗೆ ತುಂಬ ಅನುಕೂಲ ಆಗಿದೆ ಅದರಿಂದ ತುಂಬ ಅನುಕೂಲ ಆಗಿದೆ ಅಂತ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳೋಕ್ಕೆ ಇಷ್ಟಪಡ್ತೀನಿ ಮತ್ತು ನಾನು ಟೈಲರಿಂಗ್ ಕೆಲಸ ಮಾಡ್ತಾಯಿದ್ದೆ ಅದ್ರ ಜೊತೆಗೆ ಇದೊಂದು ಉದ್ಯೋಗ ಸ್ಟಾರ್ಟ್ ಮಾಡಿದ್ದೀನಿ ನಮ್ಮಂಥ ಬಡ ಹೆಣ್ಮಕ್ಳಿಗೆ ಇದೊಂದು ಗುರಲಕ್ಷ್ಮಿ ಯೋಜನೆ ತುಂಬ ಅನುಕೂಲ ಆಗಿದೆ ಮತ್ತು ಇದೇ ಕ ಇದೇ ರೀತಿ ಕಾಂಗ್ರೆಸ್ ಸರ್ಕಾರವು ಈ ಯೋಜನೆಯನ್ನು ಹೀಗೆ ಮುಂದುವರ್ಸ್ಕೊಂಡು ಹೋಗಬೇಕಾಗಿ ಕಾಂಗ್ರೆಸ್ ಸರ್ಕಾರಲ್ಲಿ ಕೇಳ್ಕೊತಾ ಇದ್ದೀನಿ ಮತ್ತು ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರಮ್ಮ ಅವರಿಗೆ ನನ್ನ ಕಡೆಯಿಂದ ಇದೊಂದು ಸಾರಿ ಕಳಿಸ್ಕೊಡ್ತಾ ಇದ್ದೀನಿ ದಯಮಾಡಿ ಈ ಸಾರಿನ ಸ್ವೀಕಾರ ಮಾಡ್ಕೋಬೇಕಾಗಿ ಕೇಳ್ಕೊತಾ ಇದ್ದೀನಿ ಕೊರಿಯರ್ ಮುಖಾಂತರ ಅಥವಾ ಸ್ಪೀಡ್ ಪೋಸ್ಟ್ ಮುಖಾಂತರ ಕಳಿಸ್ಕೊಡ್ತೇನೆ ಮತ್ತು ಕಾಂಗ್ರೆಸ್ ಸರ್ಕಾರಕ್ಕೂ ಮತ್ತು ಸಿದ್ದರಾಮಯ್ಯ ಅವರಿಗೂ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೂ ನಾನು ಮನಸ್ಫೂರ್ತಿಯಾಗಿ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡುತ್ತೇನೆ